ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ನಾವು ಜೀರಾ ಪಾನಿ ಮಾಡ್ತಾ ಇದ್ದೇವೆ. ಇದು ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣಕ್ರಿಯೆನ ಹೆಚ್ಚಿಸುತ್ತದೆ. ಇದು ಕುಡಿಯೋದ್ರಿಂದ ಜೀರ್ಣನೂ ಆಗುತ್ತೆ ಹಾಗೂ ದೇಹಕ್ಕೂ ಕೂಡ ತುಂಬ ತಂಪಾಗೂ ಕೂಡ ಇರುತ್ತದೆ. ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು ಈ ರೀತಿ ಜೀರಾ ಪಾನಿ ಮಾಡಿ ಕುಡಿಯೋದ್ರಿಂದ. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಜೀರಿಗೆ ಪೌಡ್ರ್, ಇದು ಹುರ್ದಿ ಜೀರಿಗೆನ ಪೌಡ್ರ್ ಮಾಡಿಕೊಂಡಿರೋಂಥದ್ದು, ಬೆಲ್ಲ, ಹುಣಸೆಹಣ್ಣು ರಸ. ಹುಣಸೆಹಣ್ಣು ರಸದ ಬದಲಾಗಿ ನಿಂಬೆಹಣ್ಣು ರಸ ಕೂಡ ಯೂಸ್ ಮಾಡ್ಬೋದು ವೈಟ್ ಲಾಸ್ ಅವರು. ಕಪ್ಪುಪ್ಪು ಹಾಗೂ ಬಿಳಿ ಉಪ್ಪು ಇಷ್ಟೇ ಇದಕ್ಕೆ ಬೇಕಾಗಿರೋದು. ಐದೇ ನಿಮಿಷದಲ್ಲಿ ಬೇಗನೆ ಮಾಡ್ಬೋದು ಸುಲಭವಾಗಿ. ಇದು ಕೋಲ್ಡ್ ವಾಟರು, ಅದಕ್ಕೆ ಹಾಕೊಳ್ಳೋಣ. ಜೀರಿಗೆನ ಹುರಿದ್ಬಿಟ್ಟು ಬಾಯ್ಲ್ ಮಾಡ್ಕೊಂಡು ಅದನ್ನು ತಣ್ಣಗಾದ್ಮೇಲೆ ರುಬ್ಬಿ ಕೂಡ ಮಾಡ್ಕೋಬೋದು. ನಾವು ಪುಡಿ ಮಾಡಿಕೊಂಡಿದ್ದೀವಿ, ಇದು ಬೇಗನೆ ಆಗುತ್ತದೆ. ರುಬ್ಬಿ ಫ್ರಿಜ್ಜಲ್ಲಿ ಹದಿನೈದು ತನಕ ಹದಿನೈದು ದಿನದ ತನಕ ಇಟ್ಕೊಂಡು ಕೂಡ ನಾವು ಈ ರೆಸಿಪಿನ ಮಾಡ್ಕೋಬೋದು. ಹುಣಸೆಹಣ್ಣು ರಸ, ವೈಟ್ ಲಾಸ್ ಅವ್ರಿಗೆ ನಿಂಬೆಹಣ್ಣು ರಸ ಕೂಡ ಹಾಕ್ಕೋಬೋದು. ಬೆಲ್ಲ, ಬೆಲ್ಲ ಬೇಕಾದರೆ ಸಕ್ಕರೆ ಕೂಡ ಹಾಕೊಳ್ಳೋರು ಹಾಕ್ಕೋಬೋದು, ಇಲ್ಲ ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಪ್ಪುಪ್ಪು ಹಾಗೂ ವೈಟ್ ಉಪ್ಪು ಎಲ್ಲ ಮಿಕ್ಸ್ ಮಾಡೋಣ. ಬೆಲ್ಲ ಎಲ್ಲ ಕರಗಲಿ ನೋಡಿ, ಎಲ್ಲ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಬೇಕು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಸರ್ವಿಂಗ್ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ಮೊದಲಿಗೆ ಐಸ್ ಕ್ಯೂಬ್ ಹಾಕೊಳ್ಳೋಣ. ಈಗ ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ಳೋಣ. ಕೂಲಾಗಿರುತ್ತೆ. ನೀವು ಕೂಡ ಮನೇಲಿ ಮಾಡ್ಕೋಬೋದು. ಜೀರಿಗೆ ಹುರಿದಿಕ್ಕೊಂಬಿಟ್ರೆ ಸಾಕು, ಪೌಡ್ರ್ ಮಾಡಿ ಬೇಗ ಆಗುತ್ತೆ. ನೋಡಿ, ಬೇಗನೆ ಸುಲಭವಾಗಿ ಮಾಡುವಂಥ ಜೀರಾ ಪಾನಿ ರೆಡಿಯಾಗಿದೆ. ನೀವು ಮನೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ರುಚಿಯಾಗಿರುತ್ತದೆ. ಊಟಕ್ಕೆ ಮುಂಚೆ ಕುಡಿಯೋದ್ರಿಂದ ಜೀರ್ಣನೂ ಆಗುತ್ತದೆ ಹಾಗೂ ಹಸಿವು ಕೂಡ ಇದು ಈ ಜೀರಾ ಪಾನಿ ಹೆಚ್ಚಿಸುತ್ತದೆ. ನೀವು ಮನೆ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ಸೂಪರ್ ಆಗಿದೆ, ಬೊಂಬಾಟಾಗಿದೆ, ಕೂಲ್ ಕೂಲ್ ಆಗಿದೆ. ಈ ಸಮ್ಮರಲ್ಲಿ ಈ ರೀತಿ ಕೂಲ್ ವಾಟರ್ಗೆ ಐಸ್ ಕ್ಯೂಬ್ ಹಾಕೊಂಡು ಈ ಜೀರಾ ಪಾನಿ ಕುಡಿತಿದ್ರೆ ಸೊ ಬೊಂಬಾಟಾಗಿರುತ್ತೆ, ದೇಹ ಕೂಡ ತಂಪಾಗುತ್ತೆ. ನಮ್ಮ ಚಾನಲ್ಗೆ ನೀವು ಹೊಸ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗುತ್ತೆ ಶೇರ್ ಮಾಡಿ. Thank you for watching.